ಅಮಿತ್ ಶಾ ಹೇಳಿಕೆಯಿಂದ ದಲಿತರ ಮೇಲೆ ದೌರ್ಜನ್ಯಗಳು ಹೆಚ್ಚುತ್ತಿವೆ, ಡ್ಯಾಗೇರಳ್ಳಿ ವಿರೂಪಾಕ್ಷ. ವೀಕ್ಷಕರೇ, ಇತ್ತೀಚೆಗೆ ಗುಬ್ಬಿ ತಾಲೂಕಿನಲ್ಲಿ ನಡೆದ ದಲಿತ ಯುವಕ ದೀಪು ಎಂಬಾತನ ಮೇಲೆ ನಡೆದ ಹಲ್ಲೆಯನ್ನು ಖಂಡಿಸಿ ಇಂದು ಗುಬ್ಬಿ ನಗರದ ಪ್ರವಾಸಿ ಮಂದಿರದಲ್ಲಿ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಡ್ಯಾಗೇರಳ್ಳಿ ವಿರೂಪಾಕ್ಷ ಮಾತನಾಡಿ, ಕೇಂದ್ರ ಸರ್ಕಾರದಲ್ಲಿ ಅಧಿಕಾರ ನಡೆಸುತ್ತಿರುವ ಗೂಂಡಾ ಗೃಹ ಸಚಿವನ ಹೇಳಿಕೆಯಿಂದ ದೇಶದೆಲ್ಲೆಡೆ ಮನುವಾದಿಗಳು ಚಿಗುರುವಂತಾಗಿದೆ. ಇದರಿಂದ ದಲಿತರ ಮೇಲೆ ನಿರಂತರ ಹಲ್ಲೆ, ದೌರ್ಜನ್ಯಗಳು ಹೆಚ್ಚುತ್ತಿವೆ. ಕೇಂದ್ರ ಗೃಹ ಸಚಿವರ ಪ್ರಚೋದನಕಾರಿ ಹೇಳಿಕೆಯಿಂದ ಇಂತಹ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿವೆ. ದಲಿತ ಕುಟುಂಬದ ದೀಪು ಎಂಬ ಯುವಕನ ಮೇಲೆ ನಡೆದಿರುವ ಹಲ್ಲೆಯ ಪ್ರಕರಣವನ್ನು ಪಾರದರ್ಶಕವಾಗಿ ತನಿಖೆ ನಡೆಸಿ ಹಲ್ಲೆ ಮಾಡಿದವರನ್ನು ಕೂಡಲೇ ಗಡೀಪಾರು ಮಾಡಬೇಕೆಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕುಂದೂರು ಮುರಳಿ, ಜಿಲ್ಲಾ ದೌರ್ಜನ್ಯ ಸಮಿತಿ ಸದಸ್ಯ ಕುಪ್ಪೂರು ಶ್ರೀಧರ್, ಡಿಎಸ್ಎಸ್ ತಾಲೂಕು ಘಟಕದ ಸಂಚಾಲಕ ಚೇಳೂರು ಶಿವನಂಜಯ್ಯ, ಮುಖಂಡರಾದ ರಂಗನಾಥ್, ಕೃಷ್ಣಸ್ವಾಮಿ, ರವೀಶ್, ರೋಹಿತ್, ಚಂದ್ರಶೇಖರ್, ಮಂಜುನಾಥ್ ಹಾಗೂ ಮುಂತಾದವರು ಭಾಗವಹಿಸಿದ್ದರು.
ಇಡೀ ದೇಶದಲ್ಲಿ ಒಂದು ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿದೆ. ಈಗ ಅಂಬೇಡ್ಕರ್ ಸರ್ವ ಜನಾಂಗಗಳಿಗೂ ಸೇರಿದಂಥ ಒಬ್ಬ ಮಹಾನ್ ಚೇತನ, ಸಕಲ ಜೀವಾಣುಗಳಿಗೂ ಕೂಡ ಒಳ್ಳೆಯದನ್ನು ಬಯಸಿ ಒಂದು ಒಳ್ಳೆಯ ಸಂವಿಧಾನವನ್ನು ನೀಡಿದ್ದಾರೆ. ಆದರೆ ಈಗ ನಮ್ಮ ಹಿಂದುಳಿದ ಜಾತಿ ಯುವಕರನ್ನೇ ಅದನ್ನು ತಿಳ್ಕೊಳ್ಳದೆ ರೀತಿಯಲ್ಲಿ ವರ್ತಿಸ್ತಾ ಇರ್ತಕ್ಕಂಥದ್ದು ಖಂಡನೀಯ. ಮೊದಲನೇದಾಗಿ ಯಾಕೆ ಈ ಥರದ ಘಟನೆಗಳು ಹೆಚ್ಚು ಹೆಚ್ಚಾಗಿ ಘಟಿಸ್ತಾ ಇದ್ದಾವೆ ಅಂತಂದರೆ, ಆಳ್ತಕ್ಕ ಇರ್ತಕ್ಕಂಥ ಸರ್ಕಾರಗಳೇ ಮುಂದೆ ನಿಂತು ಅಂಬೇಡ್ಕರ್ನ ಅವಮಾನಿಸ್ತಾ ಇದ್ದಾರೆ. ಒಬ್ಬ ಗೂಂಡ ಸಚಿವ, ಒಬ್ಬ ಗೂಂಡ, ಅವನು ಗಡೀಪಾರಾಗಿರ್ತಕ್ಕಂಥವನು, ಅವನು ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥದ್ದು ದುರ್ದೈವ. ಆತ ಅಂಬೇಡ್ಕರ್ನ ಅವಮಾನಿಸಿ ಹೇಳಿಕೆ ನೀಡಿದ ಹಿನ್ನೆಲೆಯಲ್ಲಿ ಅಲ್ಲಲ್ಲೇ ಈ ಎಲ್ಲ ಕಡೆಗೂ ಕೂಡ ಈ ಥರದ ಮನುವಾದಿ ಶಕ್ತಿಗಳು ಆ್ಯಕ್ಟಿವ್ ಆಗಿದ್ದಾವೆ. ಅದರ ಪ್ರತಿಫಲನೆ ಈ ಗುಬ್ಬಿನಲ್ಲಿ ನಡೆದಿರ್ತಕ್ಕಂಥ ಈ ಕ್ರಿಯೆ. ಹಾಗಾಗಿ ಯಾವುದೇ ವ್ಯಕ್ತಿಗಳಾಗಲಿ ಅಂಬೇಡ್ಕರ್ನ ಅವಮಾನಿಸುವಂಥದ್ದು ಅಥವಾ ಹಲ್ಲೆ ನಡೆಸ್ತಕ್ಕಂಥದ್ದು, ಅಂಬೇಡ್ಕರ್ ಅನುಯಾಯಿಗಳ ಮೇಲೆ ದೌರ್ಜನ್ಯ ಎಸಗ್ತಕ್ಕಂಥದ್ದನ್ನ ದ್ರೋಹ ಅಂತ ಪರಿಗಣಿಸಿ ಈ ಕೂಡಲೇ ಆತನನ್ನು ಸೇವೆಯಿಂದ ವಜಾ ಮಾಡಬೇಕು, ತನಿಖೆ ಮಾಡಬೇಕು, ರೌಡಿ ಶೀಟರ್ ಓಪನ್ ಮಾಡಬೇಕು. ಆಮೇಲೆ ಈ ಪ್ರಕ್ಷುಬ್ಧ ಪರಿಸ್ಥಿತಿಗೆ ಕಾರಣರಾಗಿರ್ತಕ್ಕಂಥವ್ರು ಯಾರೇ ಇರಲಿ, ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸ್ತಾ ಇದೆ. ದಯಮಾಡಿ ಇನ್ನು ಮುಂದೆ ಈ ಥರದ ಚಟುವಟಿಕೆಗಳು ನಡೆದರೆ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಸ್ತಾ ಇದ್ದೀವಿ.
ಸಿರವಾರದ ಹುಡುಗ ದೀಪು ಮೇಲೆ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಗೀತೆಯನ್ನು ಹಾಕೊಂಡು ಹೋದಂಥ ಸಂದರ್ಭದಲ್ಲಿ ಅಲ್ಲಿಯ ಒಂದಿಬ್ಬರು ಪುಂಡ್ರು ಆತನ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿ, ಮಾನಸಿಕವಾಗಿ ಮತ್ತು ಆತನ ಗುಂಡಾವರ್ತನೆಯಿಂದ ಅವರ ಮೇಲೆಲ್ಲ ಹಲ್ಲೆ ಮಾಡಿದ್ದಾರೆ. ಇದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸ್ತದೆ. ದೀಪು ಇದನ್ನು ಏನು ಇವಾಗ ಆರೋಪಿಗಳನ್ನ ಇಲಾಖೆ ದಸ್ತಗಿರಿ ಮಾಡಿದೆ, ನಿಷ್ಪಕ್ಷಪಾತವಾಗಿ ಇದನ್ನು ತನಿಖೆ ಆಗಬೇಕು ಮತ್ತು ಆತರ ಮೇಲೆ ರೌಡಿ ಶೀಟ್ನ ಓಪನ್ ಮಾಡಬೇಕು. ಇದು ಗುಬ್ಬಿ ತಾಲೂಕಿನಲ್ಲಿ ತಾಲೂಕು ಆಡಳಿತ ಕುಸ್ತಿದೆಯೋ ಏನೋ. ಯಾಕೆಂದರೆ ಸುಮಾರು 2017ನೇ ಇಸ್ವಿಗಳಿಂದಲೂ ಸಹ ಈ ಥರದ ಹಲವಾರು ಘಟನೆಗಳು ಗುಬ್ಬಿ ಅಭಿಷೇಕ್ನ ಪ್ರಕರಣದಿಂದ ಸ್ಟಾರ್ಟ್ ಆಗಿತ್ತು. ಪೆದ್ನಹಳ್ಳಿಯ ಜೋಡಿ ಕೊಲೆ ಪ್ರಕರಣ, ಈ ಥರದ ಹಲವಾರು ಪ್ರಕರಣಗಳು ಇದೇ ಗುಬ್ಬಿ ತಾಲೂಕಲ್ಲೇ ಪರ್ಟಿಕ್ಯುಲರ್ ಆಗಿ ನಡೀತಾ ಇದೆ. ಇದು ತಾಲೂಕು ಆಡಳಿತ ಸಂಪೂರ್ಣವಾಗಿ ವೈಫಲ್ಯ ಅಂತ ಹೇಳಬೇಕಾಗ್ತದೆ. ಇದನ್ನು ಮುಂದೆ ಈ ಕೂಡಲೇ ಏನು ಈ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆ ಮತ್ತು ತಾಲೂಕು ಆಡಳಿತ ಇದನ್ನು ಮುಂಜಾಗ್ರತೆಯಾಗಿ ಕ್ರಮ ವಹಿಸಿಕೊಂಡು ಇನ್ನು ಮುಂದೆ ಈ ಥರದ ಘಟನೆಗಳು ಇಲ್ಲಿ ನಡೆದಂಗೆ ಈ ಎಚ್ಚರ ವಹಿಸಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇದನ್ನು ತೀವ್ರವಾಗಿ ಖಂಡಿಸ್ತದೆ. ಈ ಗುಬ್ಬಿ ತಾಲೂಕಿನಲ್ಲಿ ಒಂದು ಒಂದು ಅವ್ರಿಗೆ ಒಂದು ಎಚ್ಚರಿಕೆ ಕೊಡಬೇಕಾಗ್ತದೆ. ಆ ಥರದೊಂದು ಪ್ರತಿಭಟನಾ ಒಂದು ಧರಣಿನೂ ಸಹ ಹಮ್ಮಿಕೊಬೇಕು ಅಂತೇಳಿ ನಮ್ಮ ಜಿಲ್ಲಾ ಕಮಿಟಿ ತೀರ್ಮಾನ ಆಗಿದೆ. ಅದರ ಮುಂದಿನ ದಿನಗಳಲ್ಲಿ ಅದನ್ನು ಸಮಯನ ಮತ್ತು ಡೇಟ್ನ ಹೇಳ್ತೀವಿ. ಇದನ್ನು ತೀವ್ರವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ನಮ್ಮ ಕರ್ನಾಟಕ
ಏನಿವತ್ತು ದೀಪವನ್ನು ಯುವಕನ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೀತೆ ಹಾಕಿದ್ದಕ್ಕೆ ಮರ್ಮಾಂಗಕ್ಕೆ ಒದ್ದು ಏನಿವತ್ತು ಹಲ್ಲೆ ಮಾಡಿದಾರಲ್ಲ, ಸ್ವತಂತ್ರ ಬಂದು 75 ವರ್ಷ ಕಳೆದ್ರೂ ಸಹ ನಾವಿನ್ನೂ ಯಾವ ಸ್ಥಿತಿಲಿ ಇದ್ದೀವಿ ಅಂತಕ್ಕಂಥ ನಾವು ಪ್ರಶ್ನೆ ಮಾಡ್ಕೊಬೇಕಾಗುತ್ತೆ. ಇನ್ನು ಈಗಲೂ ಸಹ ಜೀವಂತವಾಗಿದ್ದ ದಬ್ಬಾಳಿಕೆ ದೌರ್ಜನ್ಯಗಳು, ಅದಕ್ಕೆ ಸಾಕ್ಷಿ ಎಂಬಂತೆ ಮೊನ್ನೆ ಅವನು ಯಾರು ಅವಿವೇಕಿ ಅಮಿತ್ ಶಾ ಹೇಳಿಕೆ ಕೊಟ್ಟಂಥ ಹಿನ್ನೆಲೆಯಲ್ಲಿ ಇನ್ನೂ ಅದಿನ್ನು ಮಾಸೇ ಇಲ್ಲ, ಮೊನ್ನೆಲ್ಲ ಪ್ರತಿಭಟನೆ ದೇಶಾದ್ಯಂತ ನಡೆದ್ವು. ಆ ಬೆನ್ನಲ್ಲೇ ಈ ಒಂದು ಇನ್ಸಿಡೆಂಟು ನಮ್ಮ ಊರಲ್ಲಿ ನಮ್ಮ ಪಕ್ಕದಲ್ಲೇ ನಡೀತಾ ಇದೆ ಅಂತಂದರೆ ನಾವು ಯಾವ ಸ್ಥಿತಿಲಿದ್ದೀವಿ, ಇನ್ನೂ ಈ ದಲಿತರಿಗೆ ಇನ್ನೂ ಎಷ್ಟು ನಾವು ಇನ್ನೂ ಹಿಂದುಳಿದಿದ್ದೀವಿ, ರಕ್ಷಣೆ ಕೊಡೋದಕ್ಕೆ ಎಷ್ಟು ಸರ್ಕಾರಗಳು ವಿಫಲ ಆಗಿದೆ ಅಂತಕ್ಕಂಥದ್ದು ನಾವು ಪ್ರಶ್ನೆ ಮಾಡ್ಕೊಬೇಕಾಗುತ್ತೆ. ಮುಂದುವರೆದ ಇವತ್ತು ಗುಬ್ಬಿನಲ್ಲೇ, ವಿಶೇಷವಾಗಿ ಗುಬ್ಬಿನಲ್ಲೇ, ತುಮಕೂರು ಜಿಲ್ಲೆ ಗುಬ್ಬಿನಲ್ಲೇ ಅತಿ ಹೆಚ್ಚು ದಲಿತರ ಮೇಲೆ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಕೊಲೆಗಳು, ಹಲ್ಲೆಗಳು, ದಬ್ಬಾಳಿಕೆ, ದೌರ್ಜನ್ಯ, ನಿರಂತರವಾಗಿ ನಡೀತಲೇ ಇದೆ. ಇದಕ್ಕೆಲ್ಲ ಏನು ಕಾರಣ ಅಂತಕ್ಕಂಥದ್ದು ಜಿಲ್ಲಾಡಳಿತ ಮತ್ತು ಕಾನೂನು ವ್ಯವಸ್ಥೆ ಉತ್ತರ ಕೊಡಬೇಕಾಗಿದೆ ಶೀಘ್ರವಾಗಿ. ಯಾಕಂದರೆ ಇವತ್ತು ನಾಚಿಕೆಯ ಸಂಗತಿ ಇದು. ಯಾಕಂದರೆ ನಾವು ಮಾನವೀಯ ಸಮಾಜದಲ್ಲಿ ಇವತ್ತು ಮನುಷ್ಯ ಮನುಷ್ಯನಾಗಿ ನೋಡ್ತಾ ಇಲ್ಲ ಅಂತಕ್ಕಂಥದ್ದು, ಕೀಳಾಗಿ ನೋಡ್ತಕ್ಕಂಥದ್ದು ಇವತ್ತು ನಮಗೆಲ್ಲ ಅವಮಾನ ಆಗ್ತಿದೆ. ನಿಮ್ಮ ಜಿಲ್ಲಾಡಳಿತಕ್ಕೆ ಅವಮಾನ ಆಗಬೇಕು. ನಾನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಏನು ಹಲ್ಲೆ ನಡೆಸಿದಲ್ಲ ಆರೋಪಿಗಳನ್ನ ಕೇವಲ ನೀವು ಪ್ರಕರಣ ದಾಖಲಿಸೋದಲ್ಲ, ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ನಾವು ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಅವರು ಈ ಭೂಮಿ ಮೇಲೆ ಇರೋದಕ್ಕೆ ಯೋಗ್ಯರಲ್ಲ. ಸಾಧ್ಯವಾದರೆ ಏನಾದರೂ ಅವ್ರನ್ನ ಎನ್ಕೌಂಟ್ರ್ ಮಾಡೋದಕ್ಕೆ ಅವಕಾಶ ಇದ್ದರೆ ಕಾನೂನಲ್ಲಿ ಎನ್ಕೌಂಟ್ರುಗಳು ಸಹ ಮಾಡೋಕ್ಕೆ ಏನಾದ್ರು ಅವಕಾಶ ಇದ್ದರೆ ಎನ್ಕೌಂಟ್ರ್ ಸಹ ಮಾಡಿ ಅವ್ರನ್ನ. ಯಾಕಂದರೆ ಅಂಥ ವ್ಯಕ್ತಿಗಳು ಈ ಸಮಾಜಕ್ಕೆ ಆದರ್ಶ ಆಗಿರಬಾರ್ದು, ಮನುಷ್ಯ ಮನುಷ್ಯನಾಗಿ ನೋಡೋವಂಥ ಸಮಾಜ ಸೃಷ್ಟಿಯಾಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಒತ್ತಾಯ. ಇದನ್ನು ಪ್ರಬಲವಾಗಿ ಜಿಲ್ಲಾ ಮತ್ತು ರಾಜ್ಯ ದಲಿತ ಸಂಘಟನೆ ಸಮಿತಿ ಪ್ರಬಲವಾಗಿ ಖಂಡಿಸುತ್ತೆ. ಮುಂದಿನ ದಿನಗಳಲ್ಲಿ ವಿಚಾರವಾಗಿ ಹೋರಾಟದ ರೂಪುರೇಷೆಗಳನ್ನ ನಮ್ಮ ಹಿರಿಯರ ಜೊತೆ ಕೂತ್ಕೊಂಡು ಚರ್ಚಿಸಿ ಈ ಸಂಬಂಧ ಒಂದು ಹೋರಾಟವನ್ನು ಶೀಘ್ರವಾಗಿ ಹಮ್ಮಿಕೊಂತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.